ಎಫ್ ಐ ಆರ್ ಮಾಡಿಸ್ಬೇಕಾದಂಥ ಒಂದು ಪ್ರಕ್ರಿಯೆ ಇದೆ. ಒನ್ ಫಿಫ್ಟಿ ಫೋರ್ ಸೆಕ್ಷನ್ ಒಳಗೆ ಎಫ್ ಐ ಆರ್ ಮಾಡಿಸ್ಬೇಕು. ಆದರೆ ಯಾವುದೇ ಒಂದು ಕಂಪ್ಲೇಂಟನ್ನು ಈ ಥರ ತೊಗೊಂಡು ಹೋದಾಗ ಪೊಲೀಸರು ಅರ್ಜಿ ಕೊಡ್ರಿ, ಹಾಂ ಇದ್ರ ಬಗ್ಗೆ ಕಾನೂನು ಬಗ್ಗೆ ಬಗ್ಗೆ ಬೇಕಾದ್ರೆ ನೀವು ರೆಕಾರ್ಡ್ ಮಾಡ್ಕೊಳ್ರಿ, ಒಂದೆರಡು ಸೆಕ್ಷನ್ಸ್ಗಳನ್ನು ಹೇಳ್ತಿರ್ತೀನಿ, ನೀವು ಮುಂದೆ ನಿಮಗೆ ಬೇಕಾದಾಗ ಇದನ್ನು ಅನುಕೂಲ ಮಾಡ್ಕೊಳ್ರಿ. ಒನ್ ಫಿಫ್ಟಿ ಫೋರ್ತ್ ಒಳಗೆ ಆರ್ ಎಫ್ ಐ ಆರ್ ಮಾಡ್ಬೇಕಂತಿದೆ ಸಿ ಆರ್ ಪಿ ಸಿ ಒಳಗೆ. ಎಫ್ ಐ ಆರ್ ಆತಂದ್ರೆ ಇನ್ವೆಸ್ಟಿಗೇಷನ್ ಚಾಲೂ ಆಗುತ್ತೆ. ಆದರೆ ಪೊಲೀಸರು ಅಥವಾ ರಾಜಕೀಯ ಕೆಲವೊಂದು ಪುಡಾರಿಗಳು ತಮ್ಮ ರಾಜಕೀಯ ಹಿತಾಸಕ್ತಿಯಿಂದ ಎಫ್ ಐ ಆರ್ ಅನ್ನ ರಿಜಿಸ್ಟರ್ ಮಾಡ್ಲಿಕ್ಕೆ ಬಿಡೋಂಗಿಲ್ಲ. ನೀವು ಹೋದ ಪೊಲೀಸ್ ಕಂಪ್ಲೇಂಟು ಕೊಡ್ತೀರಿ, ಪಾಪ ಹೆಣ್ಮಕ್ಳು ನಿಮ್ಮ ಮನೆಯೊಳಗೆ ಹೇಳಿರ್ತಾರ, ನಮ್ಗೆ ಹಿಂಗೆ ತೊಂದರೆ ಆಗ್ತಾ ಇದೆ, ಇಂಥವ್ರೊಬ್ರು ಕಾಡಿಸ್ತಾ ಇದ್ದಾರೆ, ಇಂಥವ್ರು ಇದನ್ನು ಮಾಡ್ತಾ ಇದ್ದಾರೆ ಅಂತ. ನೀವು ಹೋಗಿ ಪೊಲೀಸರಿಗೆ ಹೇಳಿದ್ರು ಸಹಿತ ಅವರು ರಿಜಿಸ್ಟರ್ ಮಾಡ್ಕೊಳ್ಳೋದಿಲ್ಲ. ಅವರು ಒಂದು ಅರ್ಜಿ ಕೊಡ್ರಿ, ನಾವು ನೋಡ್ತೀವಿ, ವಿಚಾರ ಮಾಡ್ತೀವಿ, ಕರೆಸಿ ಅಂತ ಹೇಳ್ತಾರೆ. ಅರ್ಜಿ ತಗೋತಾರೆ, ಅವ್ನು ಫೋನ್ ಮಾಡಿ ಕರೀತಾರೆ, ನೋಡಪ್ಪ ಇಂಥ ಇಂಥದ್ದು ನಿಮ್ಗೆ ಹೇಳ ನಿನ್ನ ಬಗ್ಗೆ ಇಂಥದ್ದು ಕಂಪ್ಲೇಂಟ್ ಕೊಟ್ಟಾರ ನಿಮ್ಮ ಬಗ್ಗೆ, ಏನ್ ಹೇಳ್ತೀವಿ ಅಂತ ಕೇಳ್ತಾರೆ. ಅವನು ನೀವು ಹೇಳ್ಕೊಂಡು ಹೋಗ್ಬಿಡ್ತಾರೆ. ಆ ಥರ ಆಗಬಾರ್ದು. ಎಲ್ಲರೂ ಈ ಸರ್ತೆಯಿಂದ ಅದೊಂದು ದೀಕ್ಷೆ ತಗೊಳ್ರಿ, ತ್ರಿಶೂಲ್ ದೀಕ್ಷೆ ಜೊತೆಗೆ ಎಫ್ ಐ ಆರ್ ಅನ್ನ ರಿಜಿಸ್ಟರ್ ಮಾಡಿಸ್ಲಾರ್ದನ ಪೊಲೀಸ್ ಸ್ಟೇಷನ್ ಇಂದ ಹೊರಗೆ ಬರೋಲ್ಲ. ನಮ್ಗೆ ರಿಜಿಸ್ಟರ್ ಮಾಡಿ ನಮ್ಗೊಂದು ರಿಜಿಸ್ಟ್ರೇಷನ್ ನಂಬರ್ ಕೊಡ್ರಿ ಅಂತ ಪೊಲೀಸರಿಗೆ ಚಾಚು ತಪ್ಪದೆ ಕೇಳಬೇಕು, ಅದನ್ನ ತಗೊಂಡು ಬರ್ಬೇಕು. ಈ ತರ ಎಫ್ ಐ ಆರ್ ನೀವು ಜಾಸ್ತಿ ರಿಜಿಸ್ಟರ್ ಮಾಡಿದಂಗೆ ನ್ಯಾಷನಲ್ ಕಮಿಷನ್ ಅಂತಿದೆ. ನ್ಯಾಷನಲ್ ಕಮಿಷನ್ ಅವರು ಯಾವ ತರದ ಕ್ರೈಮ್ಗಳನ್ನು ನಮ್ಮ ದೇಶದೊಳಗೆ ಆಗ್ತಾ ಇದ್ದಾವೆ, ಯಾವ ತರ ಎಷ್ಟು ಮಂದಿಗೆ ತೊಂದರೆ ಆಗ್ತಾ ಇದೆ ಅನ್ನೋದು ಅವ್ರಿಗೆ ರಿಪೋರ್ಟೇ ಹೋಗಂಗಿಲ್ಲ. ಬರೀ ಒಂದು ಅರ್ಜಿ ಕೊಟ್ರೆ ಅದ್ರ ಬಗ್ಗೆ ರಿಪೋರ್ಟ್ ಹೋಗಂಗಿಲ್ಲ. ಎಫ್ ಐ ಆರ್ ಆಗಿ ರಿಜಿಸ್ಟರ್ ಆತಂದ್ರೆ ಆನ್ಲೈನ್ ಥ್ರೂ ಎಂಟೈರ್ ದೇಶದ ತುಂಬ ಹೋಗ್ತದೆ. ನ್ಯಾಷನಲ್ ಕಮಿಷನ್ಗೂ ಇದು ಗೊತ್ತಾತಂದ್ರೆ ಹೊಸ ಹೊಸ ಕಾಯ್ದೆಗಳು ಕಾನೂನುಗಳು ಬರ್ತಾವೆ. ಅದಕ್ಕೆ ಆ ತರ ಆಗ್ಲಿಕ್ಕೆ ನಾವು ಎಫ್ ಐ ಆರ್ ಅನ್ನ ರಿಜಿಸ್ಟರ್ ಮಾಡಿಸ್ಲೇಬೇಕು. ಇದ್ರ ಬಗ್ಗೆ ಎಲ್ಲರೂ ಎಚ್ಚ-, ಎಚ್ಚೆತ್ಕೊಳ್ಬೇಕು ಅಂತಂದು ಒಂದು ಮಾತು ಸಲಹೆಯನ್ನ ಕೊಡ್ತಾ ಇದ್ದೇನೆ. ಪ್ಲಸ್ ಇನ್ನೊಂದಂದ್ರೆ, ಈ ರೀತಿ ಎಫ್ ಐ ಆರ್ ರಿಜಿಸ್ಟರ್ ಆಯ್ತಂದ್ರೆ ಇನ್ವೆಸ್ಟಿಗೇಷನ್ ಆನ್ ಆಗ್ತದೆ. ಇನ್ವೆಸ್ಟಿಗೇಷನ್ ಆದ್ಮೇಲೆ ಚಾರ್ಜ್ ಶೀಟ್ ಹಾಕ್ತಾರೆ, ಅವ್ರನ್ನ ಅರೆಸ್ಟ್ ಮಾಡ್ತಾರೆ, ಕಾನೂನು ಕರ ರೀತಿಯೊಳಗೆ ಅವ್ರ ಮೇಲೆ ಕ್ರಮ ಜರುಗಿಸಬಹುದು. ಒಂದು. ಎರಡನೇದು, ಈಗೇನು ತ್ರಿಶೂಲ್ ಕೊಡ್ತಾ ಇದ್ದಾರೆ, ತ್ರಿಶೂಲು ಆಗಲಿ ಯಾವುದೇ ಆಯುಧ ಆಗಲಿ ಐದು ಇಂಚ್ ವರೆಗೆ ನೀವು ನಿಮ್ಮ ಪರ್ಸ್ನೊಳಗೆ ಇಟ್ಕೊಂಡು ಅಡ್ಡಾಡಬಹುದು. ಇದರೊಳಗೆ ಯಾವುದೇ ಕಾನೂನಿನ ತೊಡಕಿಲ್ಲ. ಆರ್ಮ್ಸ್ ಆಕ್ಟ್ ಒಳಗೆ ಐದು ಇಂಚಿನವರೆಗೆ ಯಾವುದೇ ಅಸ್ತ್ರವನ್ನು, ಚೂಪಾದಂಥ ವಸ್ತ್ರವನ್ನು ಸಹಿತ ನೀವು ಇಟ್ಕೊಳ್ಬಹುದು. ಹ್ಯಾಂಡಲ್ ಬಿಟ್ಟು ಹ್ಯಾಂಡಲ್ ಬಿಟ್ಟು ಐದು ಇಂಚಿನವರೆಗೆ ನೀವು ತ್ರಿಶೂಲವನ್ನು ಇಟ್ಕೊಳ್ಬಹುದು. ಇದು ಯಾಕೆ ನಾ ಹೇಳ್ತಾ ಇದ್ದೀನಿ ಅಂದ್ರೆ, ಹುಬ್ಬಳ್ಳಿಯೊಳಗಾದಂಥ ಘಟನೆಯನ್ನ C C T V camera ನೀವು ತೆಗೆದು ನೋಡಿದ್ರೆ, ನೇಹಾ ಅನ್ನೋಕಿ ಇದ್ರಿಗೆ ಅವ ಬರ್ತಾ ಇದ್ದಾನೆ. ಅವ ಇದ್ರಿಗೆ ಬಂದ್ರೆ ಆಕಿ ಹಿಂದೆ ಸರಿತಾ ಇದ್ದಾಳೆ ಹೊರತಾಗಿ ಆಕಿಗೆ ಯಾವುದೇ ಒಂದು ಪ್ರತಿರೋಧ ಮಾಡುವಂತ ಶಕ್ತಿ ಅಥವಾ ಯಾವುದೇ ಒಂದು ಅಸ್ತ್ರ ಅವಳು ಬರೀ ಇರಲಿಲ್ಲ. ಅವಳು ಹಿಂದೆ ಸರಿಯುವಂತ ಒಂದು ಪ್ರಸಂಗ, ಹಿಂದೆ ಸರಿದ್ರೂ ಸಹಿತ ಅವ ಬಂದು ಸ್ಟ್ಯಾಬ್ ಮಾಡ್ತಾನೆ. ಇದು ನಾವೆಲ್ಲ ನೋಡಿರ್ಬೇಕು ಸಿ ಸಿ ಟಿ ವಿ.
ಮತ್ತೆ ಪೇಪರ್ ಸ್ಪ್ರೇ ಅಂತ ಒಂದು ಸಿಗ್ತದೆ. ಈಗ ಹೇಳ್ತಿದ್ರು ಒಂದೇನು ಖಾರ ಪುಡಿ ಚೀಟಿ ಇಟ್ಕೊಳ್ರಿ ಅಂತ ಹೇಳ್ತಿದ್ರು. ಪೇಪರ್ ಸ್ಪ್ರೇ ಅಂತ ಸಿಗ್ತದೆ, ಅದು ಕಾನೂನೊಳಗೆ ನೀವು ಇಟ್ಕೊಳ್ಳೋಕೆ ಅನುಕೂಲ ಇರೋದು. ಅಂದ್ರೆ ಅದ್ರ ಕಾನೂನೊಳಗೆ ನಿಮ್ಗೆ ರಕ್ಷಣೆ ಇದೆ, ನೀವು ಪೇಪರ್ ಸ್ಪ್ರೇ ಇಟ್ಕೊಳ್ಳೋದು ಹೆಣ್ಮಕ್ಳು ಅಂತ. ಇನ್ನೊಂದು ಎಫ್ ಐ ಆರ್ ಸಂದರ್ಭದೊಳಗೆ ಹೇಳೋದಾದ್ರೆ ಜೀರೋ ಎಫ್ ಐ ಆರ್ ಅಂತಿದೆ. ಈಗ ಪೊಲೀಸ್ ಸ್ಟೇಷನ್ ನಮಗೆ ವ್ಯಾಪ್ತಿ ಬರೋಂಗಿಲ್ಲ, ಅಲ್ಲಿ ಹೋಗ್ರಿ ಅಥವಾ ಆ ಊರಾಗ ಕೊಡೋಗ್ರಿ, ಈ ಊರಾಗ ಕೊಡೋಗ್ರಿ ಅಂತ ಹೇಳ್ತಾ ಇರ್ತಾರೆ. ಅದು ಇಲ್ಲ, zero F I R register ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗಿ ಕಾನೂನು ಬಂದಿದೆ. ಜೀರೋ ಎಫ್ ಐ ಆರ್ ಮಾಡ್ಬೋದು. ಮತ್ತೆ ನಿಮ್ಮ ಐಡೆಂಟಿಟಿಯನ್ನ ಹೇಳಲಿಲ್ಲರೂ ಸಹಿತ, ಹೇಳಿದ್ರು ಸಹಿತ ನೀವೊಂದೊಂದು ಎಫ್ ಐ ಆರ್ ನ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಪೊಲೀಸರಿಗೆ ಆಸ್ಪದ ಇದೆ. ಅಂದ್ರೆ they can file an F I R without disclosing whose name. ಅಂದ್ರೆ ಯಾರ ಹೆಸರಿದೆ, ಯಾರು ಕೊಡ್ತಾ ಇದ್ದಾರೆ, ಎದಕ್ಕೆ ಕೊಡ್ತಾ ಇದ್ದಾರೆ ಅನ್ನೋದನ್ನು ಅವರು ಡಿಸ್ಕ್ಲೋಸ್ ಮಾಡ್ಬೇಕಂತಿಲ್ಲ. ನೀವು ಸಹಿತ ಮೌಖಿಕವಾಗಿ ಅಥವಾ ಲಿಖಿತ ಮುಖ ಮುಖಾಂತರ ಕೊಟ್ರೆ ಅದನ್ನು ರಿಜಿಸ್ಟರ್ ಮಾಡ್ಕೊಳ್ತಾರೆ. ಈ ರೀತಿ ಹೆಣ್ಮಕ್ಳಿಗೆ zero F I R without showing your identity you can file an F I R. ಈ ತರ ಆಸ್ಪದ ಇದ್ದಾಗ ಅದ್ರ ಕಾನೂನಿನ ಉಪಯೋಗನ ನೀವು ಜಾಸ್ತಿ ತೊಗೊಳ್ಬೇಕು. ಹೆಚ್ಚು ಹೆಚ್ಚು ಸಂಖ್ಯೆ ಒಳಗೆ ಕಂಪ್ಲೇಂಟ್ ಅನ್ನ ರಿಜಿಸ್ಟರ್ ಮಾಡಬೇಕು. ಮನೆಯೊಳಗೂ ಸಹಿತ ಡಿಸ್ಕ್ಲೋಸ್ ಮಾಡ್ಬೇಕು. ಹೆಣ್ಮಕ್ಳು, ಸಣ್ಣ ಹೆಣ್ಮಕ್ಳು ತಮ್ಮ ತಂದೆ ತಾಯಿಗಳಿಗೆ, ಅಣ್ಣಂದ್ರಿಗೆ ಇದ್ರ ಬಗ್ಗೆ ಸಹಾಯ ಕೇಳಲಿಕ್ಕೆ ನಿಮಗೆ ಮುಜುಗರ ಮಾಡ್ಕೊಳ್ಬಾರ್ದು. ನೀವು ಮುಜುಗರ ಮಾಡ್ಕೊಂಡ್ರೆ ಅಂದ್ರೆ ನಾಳೆ ಇಂಥ ಅನ್ನೋದಕ್ಕೆ ಕಾರಣ ಆಗ್ತಾವೆ. ಆಮೇಲೆ ಯಾರು ಹೆಲ್ಪ್ ಮಾಡ್ಲಿಕ್ಕೆ ಬರೋಂಗಿಲ್ಲ. ಈಗ ನೇಹ ಬಾ ಅಂದ್ರೂ ಬರೋಂಗಿಲ್ಲ, ಇನ್ನೊಬ್ರು ಬಾ ಅಂದ್ರೂ ಬರೋಂಗಿಲ್ಲ. ಅದಕ್ಕೆ ಎಲ್ಲರೂ ನಮ್ಮ ಮನೆಯೊಳಗೆ ಡಿಸ್ಕಷನ್ ಮಾಡ್ರಿ. ಏನಾದರೂ ಅವ್ರಿಗೆ ಅಹವಾಲುಗಳಿದ್ರೆ ನೀವು ದೊಡ್ಡವರು ಅವ್ರು ಕೇಳ್ಬೇಕು, ಸಣ್ಣವರು ಆದಷ್ಟು ಎಲ್ಲ ಅಹವಾಲುಗಳನ್ನ ಅವ್ರಿಗೆ ನಿಮ್ಮ ತಂದೆ ತಾಯಿಗೆ ಹೇಳ್ಬೇಕು ಅಂತ ಹೇಳ್ತಾರೆ. ಮತ್ತೇನಾದ್ರೂ ಸಲಹೆ ಇದ್ರೆ ನಾವು ಕಾಯಂ ರಾಮಸೇನಾ ಜೊತೆ ಇರ್ತೇವೆ, ಇನ್ನು ಮುಂದಾದ್ರೂ ಇರ್ತೇವೆ. ಯಾವುದೇ ರೀತಿಯಿಂದ ಈಗ ಸಹಾಯವಾಣಿ ಅಂತ ಮಾಡಿದ್ದಾರೆ. ನೀವು ಮನೆಯೊಳಗೆ ಹೇಳಲಿಕ್ಕಾಗಿಲ್ಲ ಅಂದ್ರೂ ಡೈರೆಕ್ಟ್ ಫೋನ್ ಮುಖಾಂತರ ಹೇಳಿದ್ರು ಸಾಕು. ಇಲ್ಲಿ ಅಣ್ಣಂದ್ರು ಇದ್ದಾರೆ, ಎಲ್ಲರೂ ನಿಮ್ಗೆ ಸಹಾಯವನ್ನು ಮಾಡ್ತಾರೆ. ಕಾನೂನಿನ ಸಹಾಯ ಒಳಗೆ ನಾವು ಕಾಯಂ ಮುಂಚೂಣಿಯೊಳಗಿದ್ದು ನಿಮ್ಮ ಯಾವುದೇ ಕಷ್ಟಗಳಿಗೆ ನಾವು ಸ್ಪಂದಿಸ್ತೇವೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.